ದೇಶದಾದ್ಯಂತ ಗಣರಾಜ್ಯೋತ್ಸವ ಸಂಭ್ರಮಕ್ಕೆ ದಿನಗಣನೆ ಶುರುವಾಗಿದೆ. ಗಣರಾಜ್ಯೋತ್ಸವದ ಪರೇಡ್ಗೆ ಈ ಬಾರಿ ಕರ್ನಾಟಕದ ಸ್ತಬ್ಧಚಿತ್ರ ಆಯ್ಕೆಯಾಗಿದೆ. ಗದಗ ಜಿಲ್ಲೆಯ ಲಕ್ಕುಂಡಿ ದೇವಾಲಯ ಥೀಮ್ನಲ್ಲಿ ಟ್ಯಾಬ್ಲೋವನ್ನ ಸಿದ್ಧ ಮಾಡಲಾಗ್ತಾ ಇದ್ದು, ಈ ಟ್ಯಾಬ್ಲೋ ಇದೀಗ ಗಣರಾಜ್ಯೋತ್ಸವ ಪರೇಡ್ನಲ್ಲಿ ಭಾಗವಹಿಸುವುದಕ್ಕೆ ಆಯ್ಕೆಯಾಗಿದೆ. ಚಾಲುಕ್ಯರ, ಜೈನರ ವಾಸ್ತುಶಿಲ್ಪ ಹೊಂದಿರುವಂತಹ ದೇವಾಲಯ ಇದು. ರಕ್ಷಣಾ ಇಲಾಖೆ ಅಧಿಕಾರಿಗಳು ನಡೆಸಿದಂತಹ ಸಭೆಯಲ್ಲಿ ಈ ಟ್ಯಾಬ್ಲೋವನ್ನ ಆಯ್ಕೆ ಮಾಡಲಾಗಿದೆ. 15 ರಾಜ್ಯದ ಟ್ಯಾಬ್ಲೋಗಳು ಗಣರಾಜ್ಯದ ಹಬ್ಬದಲ್ಲಿ ಭಾಗವಹಿಸ್ತಾ ಇದ್ದಾವೆ. ಆ 15 ರಾಜ್ಯದ ಟ್ಯಾಬ್ಲೋಗಳಲ್ಲಿ ಕರ್ನಾಟಕದ ಟ್ಯಾಬ್ಲೋ ಕೂಡ ಈ ಬಾರಿ ಭಾಗವಹಿಸ್ತಾ ಇದೆ. ಒಂದು ವರ್ಷ ಆಯ್ಕೆ ಆದ್ರೆ ಮತ್ತೊಂದು ವರ್ಷಕ್ಕೆ ಅವಕಾಶ ಸಿಗ್ತಾ ಇರಲಿಲ್ಲ. ಆದ್ರೆ ಗಣರಾಜ್ಯೋತ್ಸವದಲ್ಲಿ ಈ ವರ್ಷ ಕೂಡ ಗುಜರಾತ್ಗೆ ಮತ್ತೆ ಅವಕಾಶ ಸಿಕ್ಕಿದೆ. ಕರ್ನಾಟಕಕ್ಕೆ ಯಾವ ರೀತಿ ಅವಕಾಶ ಸಿಕ್ಕಿದೆಯೋ ಅದೇ ರೀತಿಯಾಗಿ ಗುಜರಾತ್ಗೂ ಈ ಬಾರಿ ಅವಕಾಶ ಸಿಕ್ಕಿದೆ. ಆದ್ರೆ ಒಂದು ಪ್ರಮುಖವಾದಂತ ವಿಚಾರ ಅಂದ್ರೆ ಗುಜರಾತ್ಗೆ ಕಳೆದ ಬಾರಿ ಕೂಡ ಅವಕಾಶ ಸಿಕ್ಕಿತ್ತು, ಈ ಬಾರಿ ಕೂಡ ಅವಕಾಶ ಸಿಗ್ತಾ ಇದೆ. ಆದ್ರೆ ಕರ್ನಾಟಕ ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಿಗೆ ಒಂದ್ ವರ್ಷ ಅವಕಾಶ ಸಿಕ್ಕಿದ್ರೆ ಮತ್ತೊಂದು ವರ್ಷ ಅವಕಾಶ ಸಿಗ್ತಾ ಇಲ್ಲ. ಗುಜರಾತ್ಗೆ ಮಾತ್ರ ನಿರಂತರವಾಗಿ ಅವಕಾಶ ಸಿಗ್ತಾ ಇರೋದಕ್ಕೆ ಸಾಕಷ್ಟು ಪ್ರಶ್ನೆಗಳು ಕೂಡ ಮೂಡ್ತಾ ಇದೆ. ಇದೀಗ ಗಣರಾಜ್ಯೋತ್ಸವ ಸಂಭ್ರಮಕ್ಕೆ ದಿನಗಣನೆ ಆರಂಭವಾಗ್ತಾ ಇದ್ದು, ಕರ್ನಾಟಕದ ಟ್ಯಾಬ್ಲೋ ಕೂಡ ಈ ಬಾರಿ ಆಯ್ಕೆಯಾಗಿದೆ. ಗದಗ ಜಿಲ್ಲೆಯ ಲಕ್ಕುಂಡಿ ದೇವಾಲಯ ಮಾದರಿಯಲ್ಲಿ ಸಿದ್ಧಪಡಿಸಿರುವಂತಹ ಟ್ಯಾಬ್ಲೋ ಈ ಬಾರಿಯ ಗಣರಾಜ್ಯೋತ್ಸವ ಪರೇಡ್ನಲ್ಲಿ ಭಾಗವಹಿಸ್ತಾ ಇದೆ. ಬಹಳ ಸಂಭ್ರಮದಿಂದ ಗಣರಾಜ್ಯೋತ್ಸವವನ್ನ ದೇಶದಾದ್ಯಂತ ಆಚರಿಸಲಾಗುತ್ತೆ. ಜನವರಿ 26ರಂದು ನಡೆಯಲಿರುವಂತಹ ಈ ಗಣರಾಜ್ಯೋತ್ಸವ ಸಂಭ್ರಮದಲ್ಲಿ ವಿವಿಧ ರಾಜ್ಯಗಳ ಟ್ಯಾಬ್ಲೋಗಳು ಭಾಗವಹಿಸ್ತವೆ. ಆ 15 ರಾಜ್ಯಗಳ ಟ್ಯಾಬ್ಲೋಗಳಲ್ಲಿ ಈ ಬಾರಿ ಕರ್ನಾಟಕದ ಟ್ಯಾಬ್ಲೋ ಕೂಡ ಆಯ್ಕೆಯಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.